2 ರೂಪಾಯಿ ಆಗ್ಬಿಡುತ್ತೆ. ಏನು ಸಿಗುತ್ತೆ ಬೆಳೆದನ್? ಏನು ಸಿಕ್ಕಲ್ಲ.
ಏನೇ ಸಿಗಲ್ಲ. ಒಂದು ಆಳಿಗೆ 500 800 ಕೇಳ್ತಾರೆ ಇವಾಗ.
ಹಾಗೂ ಸಿಕ್ಕಿ ಸಾಕು ನಂಗೈತಿ, 800 ಕೊಡೋಣ.
ಇದೊಂದು ಐತಲ್ಲ ಅಣ್ಣ, ರೈತರಿಗೆಲ್ಲ ಹೆಣ್ಣು ಕೊಡಲ್ವಲ್ಲ, ಅದೊಂದು ಬೇರೆ ಐತಲ್ಲ.
ಅಲ್ರಿ, ಎಲ್ಲರೂ ಬರ್ಗರ್ ತಿನ್ನಕಾತ.
ಹಾಂ, ಹೆಣ್ಣು ಬೇರೆ ಅಜ್ಜಿನೇ ನಿಮ್ಮ ಜೊತೆ ಬಂದ್ಬಿಟ್ಟದೆ ಅಲ್ಲ, ನಾವೆಲ್ಲ ಹಿಂದೆ ಉಳ್ಕೊಂಬಿಟ್ವಿ.
ಇಲ್ಲ ಬರ್ಬೋದು ಬಲಿ, ಇನ್ನೇ ನಾವು ನೀವೆಲ್ಲ ಒಂದೇ ಸರಿ ಊಟ ಕೂತ್ಕೊತೀವಿ.
ಹಳೆ ಮುದ್ದೆಗಳು, ಪಲ್ಯಗಳು, ಮೊಟ್ಟೆಗಳು, ರಸಮ್ಗಳು, ಅನ್ನ, ಕಾಳು ಸಾರು ಎಲ್ಲ ರೆಡಿ ಇದ್ದಾರೆ ನೋಡಿ. GKVK ಅವರೇ ಅರೇಂಜ್ ಮಾಡಿರುವಂಥ 50 ರೂಪಾಯಿ ಮುದ್ದೆ ಊಟ ತಿನ್ನಕ್ಕೆ ಹೊಂಟಿವಿ ನಾವು. ಅವರೇನೋ ತತ್ತಿನೂ ಕೊಡ್ತಾರಂತ, ನಾವು ತಿನ್ನಲ್ಲ ತತ್ತಿ. ಸೊ ನೋಡೋಣ ನಿಜವಾಗ್ಲೂ ಚೆನ್ನಾಗಿರುತ್ತಾ ಏನು ಅಂತ. ಇಲ್ಲೆಲ್ಲ ಬೇರೆ ಬೇರೆ ಹೋಟೆಲ್ ಅದಾವು, ಭಾಳ ಕಾಸ್ಟ್ಲಿ ಅದಾವು. ಅವ್ರಂದ್ರೆ ಈಗ ಸೀದಾ ಹೋಗಿ ರೈಟ್ ತೊಗೋಬೇಕಂತ ನೋಡ್ರಿ. 50 ರೂಪಾಯಲ್ಲಿ ಮುದ್ದೆ ಊಟ. ಸೊ ಅದನ್ನು ತಿಂದ್ಬಿಟ್ಟು ಬರೋಣ. ಒಳ್ಳೆ ಟೇಸ್ಟ್ ಹೇಗಂತ ನಿಮ್ಗೆ ಹೇಳ್ತೀನಂತ. ನಾವೆಲ್ಲ ಗೌರ್ಮೆಂಟ್ ಸರ್, ಸೊ ಗೌರ್ಮೆಂಟ್ ಏನು ಕೊಡ್ತಾರೆ ಅದು ಮಾತ್ರ ತಿನ್ನೋದು, ಹೌದಲ್ರಿ? ಜನ ಮರಳು, ಜಾತ್ರೆ ಮರಳು. ಇಲ್ಲಿ ನೋಡಿ ಎಲ್ಲೆಲ್ಲ. ಹಾಯ್ ಸರ್, ನೀವು ನಮ್ಮಂಗೆ ಮೋಸ ಹೋಗ್ಬಿಟ್ರಾ ಜನ ಕಮ್ಮಿ ಇರ್ತಾರಂತ? ಖಂಡಿತ. ನೋಡಿ ಇಲ್ಲೆಲ್ಲ ಪಾರ್ಕಿಂಗ್ ಇದೆ. ಮೇಡಮ್, ಇದು ಗೌರ್ಮೆಂಟ್ ಮುದ್ದೆ ಊಟ ಎಲ್ಲಿ?
ಅಲ್ಲಿ ಸರ್, ಅಲ್ಲಿ.
ಅಲ್ಲ ಅಲ್ಲ ಅದು ಹಾಂ ಹಾಂ ಹಾಂ. ಹಳೆ ಗೌರ್ಮೆಂಟ್ ಮುದ್ದೆ ಊಟ ಒಳಗಡೆ ಇದೆ ಅಂತ. Will go there. Video ಮಾಡಿ ಎಲ್ಲ ಎನ್ಕರೇಜ್ ಮಾಡ್ರಿ. Come, will go inside. ಇಲ್ಲ ಮುದ್ದೆ ಊಟ ಇಲ್ಲ ಇಲ್ಲಿ. ಎಲ್ಲಿ? ಆ ಕಡೆ ಅಲ್ಲ, ಗೌರ್ಮೆಂಟ್ದು ಅಲ್ಲ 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 ಸರ್, ನಾವು ತಪ್ಪಾಗಿ ಎದ್ಕೋಬಿಟ್ಟಿದ್ವಿ ಎಕ್ಸಿಬಿಷನ್ಗೆ. ಅಲ್ಲಲ್ಲ ಅಂತೆ, ಇಲ್ಲಂತೆ. ಓ ಹಾಂ, ಅಲ್ಲಿ ಅಲ್ಲಿ ಗೌರ್ಮೆಂಟ್ ಮುದ್ದೆ ಊಟ ಅಲ್ಲಿ. ಸೊ GKVK university ಅವರೇ ಅರೇಂಜ್ ಮಾಡಿದ್ದಂತ. 50 ರೂಪಾಯಿ ಮುದ್ದೆ ಊಟ, ಅನ್ಲಿಮಿಟೆಡ್ ಅನ್ನ ಸಾರು. ಬರ್ರಿ, ಎಲ್ಲ ಮಾಲ್ಗೆ ಹೋಗೋ ಜನ ಎಲ್ಲಿಗೆ ಎಲ್ಲ ಈ ಕಡೆ ಬಂದ್ಬಿಟ್ಟಿದ್ದಾರೆ ನೋಡಿ. ಇದು ಆಮೇಲೆ ಹೋಗೋಣ, ಫಸ್ಟು ನಾವು ಹೋಗಿ ಹೊಟ್ಟೆ ಪೂಜೆ ಮಾಡೋಣ. ಇವಾಗ 1:30 ಆಗೋಯ್ತು ಆಲ್ರೆಡಿ ಟೈಮು. ಸೊ ಆಹಾರ ಮಳಿಗೆಗಳು. ಸೊ ನಾ ಇಲ್ಲಿವರೆಗೂ ಬಂದು ರೈಟ್ಗೆ ಹೋದ್ನಲ್ಲ ಆ ಕಡೆ. Oh my god, OMG. ಇಲ್ಲಿ ನೋಡಿ ಸಾರ್, ಇದು ಗೌರ್ಮೆಂಟ್ದು. ಸೊ ಹಿಂಗಾಗಿ ಸಿಕ್ಕಾಪಟ್ಟೆ ರಶ್ಶು. ಇಲ್ಲೇನು ಊಟ ಸಿಗುತ್ತಾ ಇಲ್ಲೋ ಡೌಟು. ನೋಡಿ ಹಿಂಗೆ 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 50 ರೂಪಾಯಿದು ಊಟ ಇದು.
ಏನು ಮಾಡೋದು ಮೇಡಮ್? ಎಷ್ಟೊತ್ತಾಗ್ಬೋದು ಒಳಗಡೆ? ಓ, ಕೂರಿಸ್ಬಿಟ್ಟು ಕೊಡೋದಲ್ಲ, ಕುಂದ್ರಿಸ್ಬಿಟ್ಟು ಕೊಡೋದು. ಹೋಗ್ಮ್ಯಾಕ್ರಿ, ಇದೇ ತಿನ್ನಮ್ಮ ಅಂತ. ಸೊ ಲೇಟ್ ಆದರೂ ಪರವಾಗಿಲ್ಲ, ಇಲ್ಲೇ ನಾವು 5 ರೂಪಾಯಿ ಕೊಟ್ಟಿನ ಊಟ ಮಾಡೋದು ಇವತ್ತು. ಬರ್ರಿ ಎಲ್ರಿಗೂ ಕೂಡ ನಾವು ಅದೇನೇ ಊಟ ಮಾಡಮ್ಮಂತ. ಬರ್ರಿ ಸಂಗಣ ಬರ್ರಿ. ನೋಡ ಎಲ್ಲ ಮಹಿಳೆಗಳು. ನೂಕು ನುಗ್ಗಲು ಬೇಡ, ನೂಕು ನುಗ್ಗಲು ಬೇಡ, ಎಲ್ರಿಗೂ ಸಿಗುತ್ತೆ.
ನೂಕು ನುಗ್ಗಲು ಬೇಡ, ನಿಧಾನ ಎಲ್ಲರಿಗೂ ಸಿಗುತ್ತೆ.
1 ಲಕ್ಷ ಮುದ್ದೆ ಹಾಕವ್ರೆ, 1 ಲಕ್ಷ ಮುದ್ದೆ ಮಾಡವ್ರೆ.
1 ಲಕ್ಷ ಮುದ್ದೆ ಮಾಡೋರೆ.
ಹಾಂ,
ಟೈಮಿಂಗ್ಸು ಸಿಗುತ್ತೆ ಎಲ್ಲ.
ಲೇಡೀಸ್ ಹೋಗ್ಲಿ, ಲೇಡೀಸ್ ಹೋಗ್ಲಿ ಫಸ್ಟ್, ಲೇಡೀಸ್ ಲೇಡೀಸ್ ಲೇಡೀಸ್. ಹೋಗಿ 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 ಹೋರಿ ಹೋರಿ ಹೋಗಿ ಹೋಗಿ. ಹಾಂ, ಹೋಗಿ ಬನ್ನಿ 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 ಬನ್ನಿ. ಹಾಂ ಅಣ್ಣ, ಯುವ ಕನ್ನಡ ಇದಪ್ಪ.
ಬನ್ನಿ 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 ಬನ್ನಿ.
ಅಮ್ಮ ಯಾವೂರು?
ಹಾಸನ.
ಹಾಸನಿಂದ ಬಂದಿದ್ದೀರಾ? ಅಯ್ಯೋ ರಾಮ, ಏನು ತಗೊಂಬಂದ್ರಿ?
ಕೃಷಿ ಇಲಾಖೆ ಕಡೆಯಿಂದ ಬಂದಿದ್ವಿ.
ಹೌದಾ? ಹಾಂ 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 ಹಾಂ.
ನಮ್ಮೂರಲ್ಲಿ ಒಂದ್ 3 ತಿಂಗಳು ಅವ್ರಿದ್ರು ಜನಗಳು.
Hungry sound, hungry sound, hungry hungry sound. ಯಾವಾಗ ವಾಪಸ್ ಹೋಗೋದು ಊರಿಗೆ?
ಇವಾಗ ಓದ್ತೀವಿ ಬಸ್ಸಲ್ಲಿ.
ಓ, ಬಸ್ಸಲ್ಲಿ ಬಂದ್ರಾ? ಬನ್ನಿ, ಚೀಟಿ ಅವರೇ ಕೊಟ್ಟವ್ರೆ ಊಟ.
ನೀವು ಅಲ್ಲ, ಯಾವೂರು?
ನಾವು ತಗೋಬೇಕಲ್ಲಿ. ನಾವು ಬೆಂಗಳೂರೇ, ನೋಡಕ್ ಬಂದಿದ್ವಿ. ಅಲ್ಲೆಲ್ಲ ದುಬಾರಿ ಮುದ್ದೆ ಊಟ, ಇಲ್ಲೇ 50 ರೂಪಾಯಿ ಅಂದರು, ಅದಕ್ಕೆ ಬಂದ್ವು.
ಹಾ ಹಾ, ಆಯ್ತು ತಗೊಳ್ಳಿ.
ಹಾಂ
ಯಾರ್ಯಾರಿಗೆಲ್ಲ ಸಿಗ್ಬೇಕು ಅಲ್ಲೇ ಸಿಕ್ ಋಣ.
ಅಲ್ವಾ, ಋಣ ಅದು.
ಊಟ ಸಿಕ್ಬೇಕಾದ್ರು ಅನ್ನದ ಋಣ ಚೆನ್ನಾಗಿರ್ಬೇಕು.
ಹೌದು ಹೌದು ಹೌದು.
ನಾವು ಇತ್ತ ಖಾಲಿ ಅಣ್ಣ ಉಲ್ಲು ಹೋಯ್ತ ಕ್ಯೂ ಇಂತ ಇರು
ನಾವು ಹರಸಾಹಸ ಮಾಡಿ ಮುದ್ದೆ ಊಟ ಮಾಡಕ್ ಹೋಗ್ತಾ ಇದೀವಿ. ಹರಸಾಹಸ ಮಾಡಿ ಮುದ್ದೆ ಊಟಕ್ಕೆ ಹೋಗ್ತಾ ಇದೀವಿ ಅಂದೆ. ವರ್ಷ ಬರ್ತೀರಾ ನೀವು?
ವರ್ಷ ವರ್ಷ ಬರ್ತೀವಿ.
ಹಾಂ,
ಊಟ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ.
ಒಂದಿನ ಫುಲ್ಲು. ನೆನ್ನೆ ಮೊನ್ನೆ ಬಂದಿದ್ರಾ? ಇಲ್ಲ.
ಇಲ್ಲ, ನಿನ್ನೆ ಇಲ್ಲ, ಇವತ್ತು ಇವತ್ತೇ ಮೈನ್.
ಹ್ಞೂ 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 ಹ್ಞೂ
ನಿನ್ನೆ ಉದ್ಘಾಟನೆ ಇತ್ತು.
ಓಕೆ. ನಾನು ನೋಡೋಣ ಅಂತ ಫಸ್ಟ್ ಟೈಮ್ ಬಂದಿದ್ದು, ನೋಡಿದ್ರೆ ಫುಲ್ ರಶ್ ಸರ್. ಅಲ್ಲಿ ಬ್ಯಾಟ್ರಾಂಪುರವ್ರಿಗೂ ಇದು ಗಾಡಿ ನಿಲ್ಲಿಸಿದ್ರು. ಅದೆಲ್ಲೋ ಇದಿದೆಯಲ್ಲ, ಕ್ರಿಕೆಟೆಲ್ಲ ಆಡ್ತಾರಲ್ಲ, ಅಲ್ಲಿ ಗಾಡಿ ಹಾಕ್ಬಿಟ್ಟು ಇಲ್ಲಿ ಬಂದ್ವಿ. ಬೆವರು ಕಿತ್ಕೊಂಡು ಬರ್ತಾ ಇದೆ. ಶಂಕರಣ್ಣ
ಅಂದ್ರೆ ನಾವು ಮೊದಲನೇ ಸಾರಿ ಬಂದವ್ರೆ,
ಮೊದಲನೇ ಸಾರಿ ಬಂದವ್ರೆ, ಬೆವ್ರದವ್ರೆ.
ತುಂಬಾ ಖುಷಿ ಆಗ್ತಾ ಇರ್ಬೇಕು ಅವ್ರಿಗೆ.
ನೋಡ್ರಿ ನೀವು ಯಾವ ಊರು, ಯಾವ ಊರಿಂದ ಬಂದಿದ್ದು?
ಇಲ್ಲೇ ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದು ನೀವು?
ಇಲ್ಲಿ ಮವಳಿಯಿಂದ.
ಮಾವಳ್ಳಿ. ಹಾಂ, ಬಸ್ಸಲ್ಲಿ ಬಂದ್ರಾ?
ಹಾ,
ನೋಡಿ, ಮಾವಳ್ಳಿಯಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ, ಎಲ್ಲ ಜಿಲ್ಲೆಗಳಿಂದ ಬಂದಿದ್ದಾರೆ. ಪಾಪ ರೈತರಿಗೋಸ್ಕರ ಗೌರ್ಮೆಂಟ್ ಅವ್ರು ಅರೇಂಜ್ ಮಾಡಿರೋದು 50 ರೂಪಾಯಿ ಊಟ ಇದೆ. ಅದಕ್ಕೆ ಜನಗಳು.
ಊಟ
ಸರ್ ಸರ್ ಮುಂದೆ ಹೋಗ್ಬಿಟ್ರಿ ನೀವು ಅಲ್ಲ?
ಈಚೆ ದಾಟಿಸಿರೋ ನಮ್ಮ
ಆ ಅಜ್ಜಿನೇ ನಿಮ್ಮ ಜೊತೆ ಬಂದ್ಬಿಟ್ಟದೆ
ಗೊತ್ತಾಗ್ತಾ ಇಲ್ಲ ಅಂತ
ಅಲ್ಲ? ನಾವೆಲ್ಲ ಹಿಂದೆ ಉಳ್ಕೊಂಬಿಟ್ವಿ.
ಇಲ್ಲ ಬರ್ಬೋದು ಬಲಿ, ಇನ್ನೇ ನಾವು ನೀವೆಲ್ಲ ಒಂದೇ ಸರಿ ಊಟ ಕೂತ್ಕೊತೀವಿ.
ಜಾಗ ದೊಡ್ಡದಿದೆ ಅಲ್ಲ?
ಯೋ ಬೇಕಾದಷ್ಟು ದೊಡ್ಡದಿದೆ, ಅದೇನು ನೋಡಂಗಿಲ್ಲ, ಅಷ್ಟು ದೊಡ್ಡದಿದೆ.
ದೊಡ್ಡದಾಯ್ತಾ ನೋಡಿ. ಹಾಂ, ಒಂದೇ ಪಂಕ್ತಿ ಆಗ್ಬಿಡ್ತದೆ.
ಹಾ, ಈ ಜನ ಎಲ್ಲ ಎತ್ಲಾಗಿ ಒಂದೊಂದು ಲೈನಿ ಸಾಲಲ್ಲ, ಅಲ್ಲಿ ಕೂತ್ರಲ್ಲಿ ಇದ್ರೆ ಒಂದು ಲೈನಿ ಸಾಲಲ್ಲ.
ಹೌದು. ಯಾವ್ರಣ?
ನಮ್ದು ಹಾಸನ
ಓ, ಬಸ್ಸಲ್ಲಿ ಬಂದ್ರಾ?
bus
ಹಾಂ, ಏನು ತೊಗೊಂಬಂದಿರಾ?
KSRTC bus, ಬಸ್ಸಲ್ಲೇ ಬಂದಿದ್ದೀವಿ.
ಹ್ಞೂ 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 Good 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 good.
YouTube ಹೆಸರಣ್ಣ?
Hungry sound, hungry sound. ಹೊಟ್ಟೆಲಿ ಹಸುವಾದಾಗ ಗುರ್ರ ಅಂತ ಸೌಂಡ್ ಬರುತ್ತೆ ನೋಡೋದು, ಹಂಗ್ರಿ ಸೌಂಡ್ ಅಂತ.
ಬನ್ನಿ ಮುಂದೆ ಬನ್ನಿ.
2000 ಜನ ಕೂತ್ಕೋಬೋದಂತೆ. ಅವರು ಪಂಕ್ತಿ ಲೆಕ್ಕದಲ್ಲಿ ಬಿಡ್ತಾ ಇಲ್ಲ, ಸೊ ಖಾಲಿ ಆದಂಗೆ ಆದಂಗೆ ಬಿಡ್ತಾ ಇದ್ದಾರೆ. ನಾವು ಇಲ್ಲಿ ಬಂದ್ವಿ ಇವಾಗ. ಇನ್ನು ಹಾಂ ಬಿಡ್ತಾ ಇದ್ದಾರೆ. ಹೋಗಿ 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 ಓಡಿ ಓಡಿ ಬಿಟ್ರು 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 ಓಡಿ ಓಡಿ ಓಡಿ. ನಾವು ಆಗುತ್ತೆ ಇನ್ನೊಂದು ಅರ್ಧ ಗಂಟೆ ಅಲ್ಲ? ಹಾಂ ನೋಡಿ, ಟೋಕನ್ ಇಲ್ಲಿ ಕೊಡ್ತಾರಂತೆ, cash only,
Cash on delivery.
cash only. So ಎಷ್ಟೆಲ್ಲ ಆಯಿತು ಏನಾಯಿತು ಯಾರಿಗೂ ಏನು ಹೇಳೋಕ್ಕಾಗಲ್ಲ, ಅದಕ್ಕೆ ಕ್ಯಾಶ್ ಓನ್ಲಿ.
ರಾತ್ರಿ ಪೂರ್ತಿ ನೀನ್ ಮಾತಾಡ್ಲೇ
ಟಿಕೆಟ್ ಇದ್ರೇ ಇಲ್ಲ, ಎಲ್ಲ ಒಂದೇ ಸರ್.
ಜೊತೆ.
ನಿಮ್ಮದು ಟಿಕೆಟ್ ಇದೆಯಾ?
ಟಿಕೆಟ್ ಇಲ್ಲ, ತಗೊಂಡಿಲ್ಲ, ಈಗ ತಗೊಂಡು
ಇಲ್ಲೇ ಬಿಡ್ರಿ, ಕೊಡ್ತಾರ ಬಿಡ್ರಿ, ಇಲ್ಲಿ ಕೊಡ್ತಾ
ಹಾಂ, ಇಲ್ಲೇ ತಗೋಬೇಕಾ? ಇಲ್ಲಿ ಕೊಡ್ತಾ ಇದಾರೆ ನೋಡಿ.
ಇಲ್ಲಿ ಕೊಡ್ತಾರ ತಾಳ್ರಿ.
ಹಾಂ ಹಾಂ, ನಾವು ಅಂದ್ಕೊಂಡಿದ್ವಿ ಟಿಕೆಟ್ ಇದ್ರೆ ಡೈರೆಕ್ಟಾಗಿ ಬಿಡ್ತಾರೇನೋ ಅಂತ.
ಡೈರೆಕ್ಟಾಗಿ ಕೊಟ್ಟಿದ್ದಿದ್ರೆ
ಚೆನ್ನಾಗಿರೋದು ಪಾಪ ರೈತರು ಅಲ್ಲಿಂದ ಬಂದು. ನಿಮ್ದು ಯಾವ ಸರ್?
ಕೋಲಾರಿಂದ
ಕೋಲಾರಿಂದ ಬಂದಿದ್ದೀರಾ? ಓಕೆ ಓಕೆ. ಎಷ್ಟು ಜನ ಬಂದಿದ್ದೀರಾ ಸರ್?
50 ಜನ ಬಸ್ಸಲ್ಲಿ.
ಒಂದು 52 ಜನ ಇಟ್ಟು
ಓ, ಬಸ್ಸಲ್ಲಿ ಬಂದಿದ್ದೀರಾ. ಓ, ನೀವೇನಿದು ಮಾಡೋದೆಲ್ಲ ಏನೋ ಏನು ಬೆಳೆಯೋದು?
ತರಕಾರಿ ಬೆಳೆ, ವೆಜಿಟೇಬಲ್,
ತರಕಾರಿ ಬೆಳೆಯೋದು. ತರಕಾರಿ.
ಟೊಮೊಟೊ, ಕ್ಯಾಬೇಜು, ಚಿಲ್ಲಿ.
ಹಾಂ ಹಾಂ,
ಜ್ವರ ಹೇಳಿ, ಜ್ವರ ಹೇಳಿ.
ತರಕಾರಿಗಳೆಲ್ಲ ಬೆಂಗಳೂರು ಬರುತ್ತಾ ಅಥವಾ ಅಲ್ಲೇ ಲೋಕಲ್?
ಮಾರ್ಕೆಟ್ ಕೋಲಾರಲ್ಲೇ ಇದೆ, ಬೆಂಗಳೂರು, ಯಶವಂತಪುರ.
ಬೆಂಗಳೂರು, ಕೋಲಾರ ಎಲ್ಲ ಬರುತ್ತೆ.
ಯಾಕೆ?
ಬಸ್ ಹೋಗ್ತಾ ಇದ್ದೆ, ಅವ್ರು ಬೇಗ ಬರ್ರಿ ಅಂತ ಫೋನ್ ಮಾಡ್ತಾರೆ.
ನೋಡಿ ಪಾಪ ವಾಪಸ್ ಹೋಗ್ತಾ ಇದಾರೆ, ಬಸ್ಗಳಿದೆ ಅಂತ ನೋಡಿ.
ಅದೇ ಅದೇ ಅದೇ.
ಮಧ್ಯದಲ್ಲಿ ವಾಪಸ್ ಹೆಂಗೆ ಹೋಗ್ಬೋದು
ನೀವು ಅದನ್ನೇ ಹೇಳ್ಬಿಡ್ರಿ ಅಲ್ಲಿ.
ನೋಡಿ, ವಾಪಸ್ ಹೋಗ್ತಾ ಇದಾರೆ. ದಯವಿಟ್ಟು ಇನ್ನೂ ಸ್ವಲ್ಪ ವ್ಯವಸ್ಥೆಗಳು ಚೆನ್ನಾಗಿ ಮಾಡಿ ನೋಡಿ. ಅಲ್ಲ, ಲೇಡೀಸ್ಗೆ ಒಂದು ಸಪ್ರೇಟ್ ಇಟ್ಟರೆ ಚೆನ್ನಾಗಿರ್ತಾ ಇತ್ತು ಸರ್. ಲೇಡೀಸ್ಗೆ ಬೇರೆ ಜೆಂಟ್ಸ್ಗೆ ಬೇರೆ ಅಂದರೆ ಚೆನ್ನಾಗಿರೋದು.
ಕೋಲಾರಲ್ಲೇ ದೊಡ್ಡ ಮಾರ್ಕೆಟ್ ಇದೆಯಲ್ಲ ಸರ್, APMC?
ಇದೆ ಇದೆ, APMC ದೊಡ್ಡ ಮಾರ್ಕೆಟ್ ಇದೆ.
ಹ್ಞೂ, APMC ಇದೆ.
ಹಾಂ ಹಾಂ ಹಾಂ.
ಟೊಮೊಟೊ, ಕ್ಯಾಪ್ಸಿಕಮ್ ಜಾಸ್ತಿ ಓವರ್.
ಟೊಮೊಟೊನೇ ಭಾರಿ.
ಅಲ್ಲಿಂದ ಬೆಂಗಳೂರು ಬರುತ್ತಾ ಅಥವಾ ಅಲ್ಲೇ ಹೋಗುತ್ತಾ?
ಎಲ್ಲ ಕಡೆ ಸಪ್ಲೈ ಆಗ್ತದೆ ಬೇರೆ ಇದೆ.
ಬೇರೆ ಕಡೆಗೆ ಹೋಗುತ್ತೆ, ಆಂಧ್ರ ಕಡೆಗೆ ಹೋಗುತ್ತೆ.
ಹಾಂ ಹಾಂ. ಇವಾಗ ನೆಕ್ಸ್ಟ್ ಬೆಳೆ ನಿಮ್ಮದು?
ಈಗ
ರಾಗಿ, ಟೊಮೊಟೊ ಏನೇನೇ
ಹ್ಞೂ ಹ್ಞೂ.
ಮೇಜರ್ ಆಗಿ ಈಗ ಸ್ವೀಟ್ ಕಾರ್ನ್ ಇದೆ ಜಾಸ್ತಿ.
ಇದ್ದಾವೆ. ತೊಗರಿ,
ತೊಗರಿ. ನೀವು ಅವರೆಕಾಳು ಅದೇನೂ ಹಾಕಲ್ಲ ಇವಾಗ ಸೀಸನಲ್ಲಿ ಅವರೆಕಾಳು?
ಅವರೆಕಾಳು ಇದೆ.
ಅಂದರೆ ಹೊಲದಲ್ಲಿ ಅಂದರೆ ಅವರೆಕಾಳು ಹಾಕ್ತಾರೆ, ಎಲ್ಲ ಅದರಲ್ಲೇ ಬರ್ತಾರೆ.
ಓಕೆ. ಆದರೆ ಅದು ತರಕಾರಿನೇ ಎಲ್ಲ ಸೀಸನ್ ಏನು ಬೇಕೋ ಎಲ್ಲ ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ತುಂಬ ಕಷ್ಟಪಡ್ತೀರಾ ಸರ್ ನೀವೆಲ್ಲ?
ಕಷ್ಟಪಟ್ಟರೆ ಸುಖ,
ಹೌದು,
ಇಲ್ಲ ಅಂದರೆ
ಏನಿಲ್ಲ.
ಏನಿಲ್ಲ,
ಹಾಂ,
ಬೆಲೆ ಸಿಗ್ಬೇಕಷ್ಟೇ ಬೆಳೆದ ಮೇಲೆ.
ಬೆಲೆ ಸಿಗ್ಬೇಕು, ಬೆಳೆ ಸಿಕ್ಕಲ್ವಲ್ಲ.
ನೋಡಿ, ಟೊಮೆಟೊ ಒಮ್ಮೊಂದೇ ಸರಿ 100 ರೂಪಾಯಿ ಆಗ್ಬಿಡುತ್ತೆ, ಒಂದೊಂದು ಸರಿ 2 ರೂಪಾಯಿ ಆಗ್ಬಿಡುತ್ತೆ.
2 ರೂಪಾಯಿ ಆಗ್ಬಿಡುತ್ತೆ, ಏನು ಸಿಗುತ್ತೆ ಬೆಳೆದನ್? ಏನೂ ಸಿಕ್ಕಲ್ಲ.
ಏನೇ ಸಿಗಲ್ಲ. ಒಂದು ಆಳಿಗೆ 500 800 ಕೇಳ್ತಾರೆ ಇವಾಗ. ಏನು
ಹಾಗೂ ಸಿಕ್ಕಿರ್ ಸಾಕು ಅನ್ನಂಗೈತಿ, 800 ಕೊಡೋಣ, ಸಿಕ್ಕಿರ್ ಸಾಕು ಅನ್ನಂಗೈತಿ. ಎಷ್ಟು ಪ್ರಾಬ್ಲಮ್.
ಸಿಗಲ್ಲ ಇವಾಗ, ಆಳುಗಳು ಸಿಗಲ್ಲ
150 ಕೋಟಿ ಜನ ಇದ್ದು ಆಳು ಸಿಕ್ಕಲ್ಲ ಅಂತಾರೆ, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಾರೆ, ಆಳು ಸಿಕ್ಕಲ್ಲ ಅಂತಾರೆ.
ಔಷಧಿ, ಗೊಬ್ಬರ ಎಲ್ಲ ರೇಟ್ ಜಾಸ್ತಿ. ಹ್ಞೂ ಹ್ಞೂ
ಅಣ್ಣ. ಎಲ್ರಿಗೂ ಬೆಂಗಳೂರು ಬರಬೇಕು, ಕ್ಯಾಬ್ ಓಡಿಸ್ಬೇಕು, ಬರ್ಗರ್ ತಿನ್ಬೇಕು, ಹಂಗೆ ಆಸೆ ಎಲ್ರಿಗೂ.
ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಅಲ್ಲಿಂದ ಎಲ್ಲ ಇಲ್ಲೇ ಬಂದವ್ರೆ.
ಎಲ್ಲರೂ ಬರ್ಗರ್ ತಿನ್ನಕಾತ
ಇದೊಂದು ಐತಲ್ಲ ಅಣ್ಣ, ರೈತರಿಗೆಲ್ಲ ಹೆಣ್ಣು ಕೊಡಲ್ವಲ್ಲ, ಅದೊಂದು ಬೇರೆ ಐತಲ್ಲ.
ಅಲ್ರಿ? ಎಲ್ಲರೂ ಬರ್ಗರ್ ತಿನ್ನಕಾತ.
ಹಾಂ, ಹೆಣ್ಣು ಬೇರೆ ಕೊಡಲ್ಲ, ಇನ್ನೇನು ಮಾಡ್ತಾರೆ ಪಾಪ.
ಹಾಂ,
1.5 ಕೋಟಿ ಜನ ಆಗೋರು ಬೆಂಗಳೂರಲ್ಲಿ.
ನಿಜವಾಗ್ಲೂ ತರಕಾರಿ ಎಷ್ಟು ಕಾಸ್ಟ್ಲಿ ಗೊತ್ತಾ? ಏನೇ ತಗೊಳ್ಳಿ ಸರ್, 80 ರೂಪಾಯಿ 100 ರೂಪಾಯಿ.
ಆಗ್ಬೇಕು, ಇನ್ನೂ ಆಗ್ಬೇಕು. ರೈತ್ರಿಗೆ ಬೆಲೆ ಸಿಗ್ಬೇಕು ಅಂದ್ರು ಇನ್ನೂ ಆಗ್ಬೇಕು ರೇಟು.
ಅಣ್ಣ ಏನು ಗೊತ್ತಾ, ಬೆಲೆ ಆಗಲಿ
ಅಲ್ಲ, ರೈತರಿಗೆ
ಹ್ಞೂ ಹ್ಞೂ
ರೈತರಿಗೆಲ್ಲ ಅದು ವರ್ತಕರಿಗೆ ಅದು
ಸಿಕ್ಕಂಥದ್ದು ಕಡಿಮೆ ಇದೆ, ಮಧ್ಯವರ್ತಿಗಳಿಗೆ ಜಾಸ್ತಿ ಇದೆ ಬೆಲೆ.
ಸರ್. ಇವಾಗ ನಾವು 80 ರೂಪಾಯಿ ಕೊಟ್ಟು ತರಕಾರಿ ತೊಗೊಂಡ್ವಲ್ಲ, ಅದು ರೈತರಿಗೆ ಹೋಗಲ್ಲ, ಅದು ಅದೇ ಪ್ರಾಬ್ಲಮ್ಮು.
ಹಾಂ.
ಹೋಗಲ್ಲ ಹೋಗಲ್ಲ.
ಕಾಲು ಭಾಗ ಹೋಗಲ್ಲ.
ನಿಮಗೆ ಬರೋದೇ 25-30 ರೂಪಾಯಿ. ಈ ಮಧ್ಯೆ ಇದಾರಲ್ಲ ಬ್ರೋಕರು, ಅಲ್ಲೇ ಹೋಗ್ಬಿಡುತ್ತೆ.
ಅದೇ ಅದೇ ಅದೇ.
ಹಾಂ, ಅವ್ರೇನು ಮಾಡ್ಬಿಡ್ತಾರೆ, ಎಲ್ಲ ಬಲ್ಕಲ್ಲಿ ಇಟ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು ರೇಟ್ ಜಾಸ್ತಿ ಇದ್ದಾಗ ಮಾರ್ಕೊಂಬಿಡೋದು.
ಟ್ರಾನ್ಸ್ಫರ್ ಚಾರ್ಜ್ ಜಾಸ್ತಿ ಬರುತ್ತೆ, ಟ್ರಾನ್ಸ್ಫರ್ ಚಾರ್ಜ್ ಜಾಸ್ತಿ ಬರುತ್ತೆ.
ಹಾಂ,
ಹಂಗಾಗಿ ಭಾರಿ ಹಿಂಸೆ.
ನನಗೊಂದೊಂದು ಸರಿ ಟೊಮೆಟೊ ಸರ್ 5 ರೂಪಾಯಿ 10 ರೂಪಾಯಿ ಮಾರಿದಾಗ ಹೊಟ್ಟೆ ಉರಿಯುತ್ತೆ ತೊಗೊಳಕ್ಕೆ.
ಹಾಂ, ಏನು ಸಿಕ್ಕಲ್ಲ ರೈತಿಗೆ ಮಾಡಿದನಿಗೆ.
ನಮಗೆ ಖುಷಿ ಆಗಬೇಕು, ನನಗೆ ಖುಷಿ ಆಗಲ್ಲ, ಅಯ್ಯೋ ಪಾಪ ಯಾವ ರೈತ ಎಷ್ಟು ತೊಗೊಂಡೋಗೋನು ಅನ್ಸುತ್ತೆ.
ಹಾಂ.
ನೋಡಿ, ನಮ್ಮ ಜೊತೆ ಇದ್ದಾರೆ ಎಲ್ಲ ರೈತರು, ಚೆನ್ನಾಗೆಲ್ಲ ಪಾಪ ಅವ್ರ ಕಷ್ಟ ಸುಖ ಎಲ್ಲ ಹೇಳ್ಕೊಂಡ್ರು. ಓಕೆ, ಶ್ರಮಜೀವಿಗಳು, ಅವ್ರಿಗೊಂದು ದೊಡ್ಡ ಸಲಾಮ್ ಇರಲಿ sir. Thank you so much sir. ವರ್ಷ ಬರ್ತೀರಾ?
ಹ್ಞೂ ಸರ್,
ಹಾಂ ಹಾಂ. ಯಾವ ಯಾವ ಊರ ಕಡೆ ನೀವು?
ಕುಣಿಗಲ್ ತಾಲೂಕು ಭಕ್ತರಹಳ್ಳಿ ಅಂತ ಪ್ರತಿ ವರ್ಷ ಬರ್ತೀವಿ.
ಹಾಂ ಹಾಂ. ಈ ಸರಿ ಎಷ್ಟು ಜನ ಬಂದಿದ್ದೀರಾ?
ನಾವು 5 ಜನ ಕಾರಲ್ಲಿ ಬಂದಿದ್ದೀವಿ.
ಹಾಂ ಹಾಂ.
ಇಬ್ಬರು ತಪ್ಪಿಸ್ಕೊಂಡ್ರು, ಹುಡುಕ್ತಾ ಇದ್ದೀವಿ, ಕಾರ್ದಾಗ ಬರ್ತಾರೆ ಕಡೆ ಸರಿ ಅಂತ ಹೇಳಿ.
ಏನಕ್ಕೆ ಬರ್ತೀರಾ ನೀವು? ಯಾಕೆ ಬರ್ತೀರಾ ಅಂದರೆ ಏನು ಸಿಗುತ್ತೆ ಅಂತ ಇನ್ಫಾರ್ಮೇಷನ್?
ಇಲ್ಲಿ ಯಾವ್ದು ನೋಡ್ತಾ ಇದ್ದೀವಿ, ಎಷ್ಟು ರೈತರು ಏನು ಬಂದಿರ್ತಾರೆ, ಏನು ಬೆಳೆ ಇರ್ತದೆ, ಏನು ತಳಿ ಐತೆ,
ಹಾಂ, ಹ್ಞೂ, ಅದೇ ಇಲ್ಲಿ ಬಂದು ಹೋಗಿದ್ದಕ್ಕೆ ಸ್ವಲ್ಪ ಏನಾದರೂ ಯೂಸ್ ಆಗುತ್ತೆ.
ಯೂಸ್ ಆಗೋದು ಅಂದರೆ ಯಾವ್ದಾರ ಉಪಕರಣಗಳು ತಳಕ್ಕೆ. ಇವ್ರು ಮಾಡೋದು ಈ ರಾಸಾಯನಿಕ ಕೃಷಿಗೆ ಏನೂ ಯೂಸ್ ಆಗಲ್ಲ ರೈತರಿಗೆ.
ಹಾಂ ಹಾಂ
ಯೂಟ್ಯೂಬರು ಅವರು ಒಂದು ವಿಡಿಯೋ ಮಾಡ್ಕೋತಾರೆ.
ಸರ್, ಇದು ಕ್ಯಾಮ್ರಾ ಸರ್, ಕ್ಯಾಮ್ರಾ ಇದು
ಯೂಟ್ಯೂಬರಾ? ಕ್ಯಾಮ್ರಾನಾ? ಯಾವುದು ಸರ್ ನಿಮ್ದು ಯೂಟ್ಯೂಬ್?
ಹಂಗ್ರಿ ಸೌಂಡ್ ಅಂತ.
Hungry sound.
ಅಂದರೆ ಉಪಕರಣಗಳು ಏನಾದ್ರು ಹೊಸದು ಬಂದಿದೆ ಅಂತ ಗೊತ್ತಾಗಕ್ಕೆ.
ಉಪಕರಣ ನೋಡೋದು ಇಲ್ಲಿ ಮಾಡೋವೆಲ್ಲ ಬರೀ ರಾಸಾಯನಿಕ ಕೃಷಿವೇ, ಸುಮ್ಮನೆ ಸಾವಯವ ಮಡಿಗೆ ಅಂತವೆ.
ಹಾಂ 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 ಹಾಂ
ಅಷ್ಟೊಂದು ಆರ್ಗ್ಯಾನಿಕ್ ಅಂತ ಮಡಿಕೊಂಡರೆ ಅದು ಹೆಂಗೆ ತಯಾರು ಮಾಡಿದ್ರೆ ಭೂಮಿಗೆ ಅದು ಹೆಂಗೆ ಇದೇ ಬೇಕು ಅಂತ ಅವ್ರಿಗೆ ಗೊತ್ತಾಯ್ತಾ?
ಹಾಂ
ಗೊತ್ತಾಗಲಿಲ್ಲ.
ಹ್ಞೂ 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 ಹ್ಞೂ
ಆ ಗಿಡಕ್ಕೆ ಏನು ಬೇಕು ಅಂತ ಅವ್ರಿಗೆ ಹೆಂಗೆ ಗೊತ್ತು?
ಹೌದು. ಅಲ್ಲ, ಸಂಶೋಧನೆ ಮಾಡಿರ್ತಾರಲ್ಲ ಅವರು.
ಜಿ ರೇ ಬನ್ರಿ, ಕಾಡಲ್ಲಿ ಯಾರು ಸಂಶೋಧನೆ ಮಾಡೋರೆ? 300 ವರ್ಷದಿಂದ ಬುಡ ಮರ ಹಣ್ಣು ಬಿಡ್ತಲೇ ಇದೆ, ಕಾಯಿ ಕೊಡ್ತಲೇ ಇದೆ, ರೋಗ ಬಂದಿಲ್ಲ, ರುಜಿನ ಬಂದಿಲ್ಲ. ಇವರು
ಏನು ಅಲ್ಲ, ಇವರೆಲ್ಲ ಗೊಬ್ಬರ ಹಾಕ್ಸಿ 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 ಹಾಳು ಮಾಡಿಸಿ ಇವಾಗ ಸಾವಯವ ಮಾಡಿ ಭೂಮಿ ಹಾಳು ಮಾಡಿಸಿ.
ಭೂಮಿನೇ ಹಾಳು ಮಾಡಿಬಿಟ್ಟವ್ರೆ. ಎಲ್ಲಪ್ಪ ಕೆಂಪೇಗೌಡರು ನೋಡಪ್ಪ, ಕೂಗೋ,
ಕೆಂಪೇಗೌಡ್ರಿ,
ಬರ್ರಿ ಬರ್ರಿ, ಇಲ್ಲೇ ಮುಂದೆ ಬರ್ರಿ.
ಕುಡಿಗಲ್ ಕೆಂಪೇಗೌಡ್ರಿ, ಏನೋ ಪಾಸಾಗಿ ಹೋಗ್ತಾ ಇದೆಯಲ್ಲ, ಮೋಸ್ಟ್ಲಿ ಖಾಲಿ ಆಯಿತು. ಯಾವಾಗ ಹೋಗ್ಬೇಕು, ವಾಪಸ್ ಹೋಗ್ಬೇಕು ಸರ್?
ಈಗ ಹೋಗ್ಬೇಕು ಸರ್, ಬೇರೆ ದನಗಳು ಇರ್ತವೆ, ಕರ ಇರ್ತವೆ.
ಹಾಂ ಹಾಂ ಹೌದು,
ಇನ್ನು ಈ ನಗರ ಮಹಾನಗರ ಬಿಟ್ಟು ಹೋಗೋ ಹೊತ್ತಿಗೆ ಓಟೋಗ್ತಾ ಇದೆ ಅದು.
ನಮ್ಮ ಫ್ರೆಂಡು ಅವರು ಅಲ್ಲೇ ಕುಡಿಗಲ್ ಹತ್ರನೇ, ಅಯ್ಯೋ ಊರು ಮರ್ತೋಗ್ಬಿಟ್ಟೆ ಸರ್.
ಯಾವರು ಸರ್?
ಅವರು ಹಂಗೇನೆ, ಏನೇ ಆಗಲಿ ಸಾಯಂಕಾಲ ಹೋಗ್ಲೇಬೇಕು ಊರಿಗೆ.
ಹಾಂ, ನಾವು ಹೋಗ್ಲೇಬೇಕಲ್ಲ, ಈಗ ಕೆಲಸ ಇರ್ತವೆ ಬೇಜಾನು.
ಮದುವೆಯಲ್ಲಿ ಮನೆಯಲ್ಲಿ ಮದುವೆ ಇದ್ರು ಏ ನಾ ಬರಲ್ಲ ಅಂತಾರೆ, ದಾರಿ ಬಂದು ವಾಪಸ್ ಹೋಗ್ಬಿಡ್ತಾರೆ.
ಹಾಂ,
ನಾಳೆ ಇವಾಗ ಬಿಡ್ತಾ ಇದ್ದಾರೆ ಮುಂದೆ. ಟಿಕೆಟ್ ತಗೋಬೇಕಲ್ಲ ಸರ್? ಯಾವ್ರು ಸರ್?
ಸರ್ ಎಲ್ಲ ಹೆಗ್ಲಳ್ಳಿ, ಬೆಂಗಳೂರು.
ಹಾಂ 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 ಹೋಗಿ ಹೋಗಿ ಹೋಗಿ, ಮುಂದೆ ಹೋಗಿ ಮುಂದೆ ಹೋಗಿ ಮುಂದಕ್ಕೆ ಟೋಕನ್ ತಗೊಳ್ಳಿ, ಟೋಕನ್ ತಗೊಳ್ಳಿ. ಸಂಕ್ರಣ ಅಣ್ಣ, ಟೋಕನ್ ಇಲ್ಲನಾ?
ಹೋಗ ಹೋಗ. ಇಲ್ಲ ಇಲ್ಲ ಇಲ್ಲ.
ತಗೋತೀವಿ ತಗೋತೀವಿ ಸರ್, ತಗೋತೀವಿ ತಗೋತೀವಿ ತಗೋತೀವಿ.
ನಿಧಾನ ತೋರಿ, ನಿಧಾನ ತೋರಿ, ನಿಧಾನ ತೋರಿ.
ಹಾಂ ಹಾಂ ಹಾಂ
ಆ ಕಡೆ ಮುಂದೆ ಬಂದು ತಗೋರ್ಬೇಕಾದ್ರೆ.
ಮುಂದೆ ಬಂದು ತಗೋಬೋದಾ
ತಗತಿ ಬಿಡು,
ಅಣ್ಣ? ಎರಡು ಕೊಡೋಣ, ಇಲ್ಲಿ ಇಲ್ಲಿ ಎರಡು ಕೊಡೋಣ. ಹಾಂ ಬನ್ನಿ ಬನ್ನಿ ಶಂಕರಣ್ಣ. ಅಣ್ಣ ಎಲ್ಲೋ ಎಲ್ಲಿ ಯಾಕೆ ಹೋಗ್ಬೇಕು ಸರ್? ಈ ಕಡೆ ಈ ಕಡೆ ಬನ್ನಿ. ಕಡೆ ಕಡೆ ಕೊನೆಗೂ ಟೋಕನ್ ಸಿಕ್ತು, 50 ರೂಪಾಯಿದ ಎರಡು. ಎಲ್ಲೈತಣ್ಣ ಖಾಲಿ? ಖಾಲಿ ಇಲ್ಲ ಇಲ್ಲಿ, ಎಲ್ಲಿದೆ ಖಾಲಿ?
ಹೋತಾಣಲ್ಲ.
ಎಲ್ಲ ಖಾಲಿ ಇದೆ, ಹೆಂಗೆ ಬರ್ತದ ಇಲ್ಲಿ? ಹಾಂ ಬಂದ್ರಿ ಸರ್, ನೀವು ಬಂದ್ರಿ. ಇಲ್ಲಿ ಯಾರು ಬರ್ತಾ ಇದ್ದಾರಾ?
ಟಿವಿಲಿ ಬಂದ್ವಾ?
ಅಲ್ಲ, ಎರಡು ಇಬ್ರು ಇದೀವಿ.
ಟಿವಿಲಿ ಬಂದಿದೆ ಸರ್ ನಾವು.
ಬನ್ನಿ ಬನ್ನಿ ಬನ್ನಿ, ಹೋಗು ಗೋ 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 ಗೋ. ಏ ನೋಡಿ ಇಲ್ಲಿ, ನೋಡೋಣ, ಇಲ್ಲಿ
ನಾವು ಕಾಣಿಸ್ತದೆ ಅಲ್ವಾ ಸರ್?
ಕಾಣಿಸ್ತಾ ಇದ್ದೀರಾ? ಇದು ಹೆಂಗೆ ಹೋಗೋದಲ್ಲಿ?
ಬನ್ನಿ ಬನ್ನಿ, ಎತ್ಕೊಳ್ಳಿ ಸರ್.
ಸ್ವಲ್ಪ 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 ಸರ್ ಸಣ್ಣ
ಬನ್ನಿ.
sir. Thank you sir, thank you sir.
ಇಲ್ಲಿ
ಅಣ್ಣ ಬರ್ತಾರಣ್ಣ ಇಲ್ಲಿ? ಅದು ಮುದ್ದೆಗಳು, ಪಲ್ಯಗಳು, ಮೊಟ್ಟೆಗಳು, ರಸಮ್ಗಳು, ಅನ್ನ, ಕಾಳು ಸಾರು ಎಲ್ಲ ರೆಡಿ ಇದ್ದಾರೆ. ಎಲ್ಲ ಸ್ಟಾಫ್ ನೋಡಿ ರೆಡಿ ಇದ್ದಾರೆ, ಎನರ್ಜೆಟಿಕ್ ಸ್ಟಾಫು. ಎಲ್ಲರಿಗೂ ಚೆನ್ನಾಗಿ ಬಡಿಸ್ತಾ ಇದ್ದಾರೆ. ಸೂಪರ್ ಗುರು, thank you. ಎಲ್ಲ ಜಾಂಗೀರ್ಗಳು ಹಾಕೋಣ ಹಾಕೋಣ, ಹೋಗೋಣ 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 ಹೋಗೋಣ.
Water water water.
ಎಲ್ಲ ಅನ್ಲಿಮಿಟೆಡಾ? ಅನ್ಲಿಮಿಟೆಡ್ ಎಲ್ಲ? ಸಬ್ ಕುಚ್ ಅನ್ಲಿಮಿಟೆಡ್.
नहीं, except sweet everything is unlimited.
Okay, ಮುದ್ದೆ ಬಿ ಅನ್ಲಿಮಿಟೆಡ್. ಹಾಂ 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 ನೋಡಿ, ಸ್ವೀಟು ಅನ್ಲಿಮಿಟೆಡು. ನೋಡಿ ಪಾಪ ಅವರೇ ನೀರು ಕೊಟ್ಟರು, ಪುಣ್ಯ ಬರಲಿ ಮೇಡಮ್. ಸರಿ, ಇದೊಂದು ಒಳ್ಳೆ ಕೆಲಸ ಅಂದರೆ ದೊಡ್ಡ ಫ್ಯಾನ್ ಮಾಡಿದ್ದು ನೋಡಿ. ಅಲ್ಲಿ ಕ್ಯೂನಲ್ಲಿ ನಿಂತಿದ್ದು ಸಾಕಾಗ್ಬಿಟ್ಟಿತ್ತು ನೋಡಿ, ಇವೆಲ್ಲ ಫುಲ್ಲು ಬೆವರು. ಈ ಫ್ಯಾನಿಂದ ಸ್ವಲ್ಪ ತಣ್ಣಗಾಗಿದೆ. ಅಣ್ಣ ಉಪ್ಪು ಅನ್ಲಿಮಿಟೆಡಾ? ಇಲ್ಲ ಇಲ್ಲ, ಒಂದು ಸ್ವಲ್ಪ ಸೀರಿಯಸ್ ತಂದು. ಪಲ್ಯಗಳು ಅಣ್ಣ, ಮೊಟ್ಟೆ ಹಾಕಿಲ್ಲ, ಪಲ್ಯ ಜಾಸ್ತಿ ಹಾಕಿ ಸ್ವಲ್ಪ. ಹಾಂ ಅಣ್ಣ, thank you ಅಣ್ಣ. ಹಾಕೋಣ ಕಾಳು ಸಾರು, ಕಾಳು ಸಾರು ಹಾಕೋಣ ಹಾಕೋಣ. Thank you sir. ನೋಡ್ರಿ ಸೂಪರ್ ಡೂಪರ್ ಮುದ್ದೆ, ಕಾಳು ಮತ್ತು ಪಲ್ಯ, ಉಪ್ಪಿನಕಾಯಿ, ಜಾಂಗೀರು, ಉಪ್ಪು, ಮೊಟ್ಟೆ ಇತ್ತು, ನಾವು ಕೊಟ್ಬಿಟ್ವಿ. ಓಕೆ ಬರ್ರಿ, ಭಾಳ ತಡ ಮಾಡೋದು ಬೇಡ. ಚಲೋ ಐತೆ ಹುಳ್ಳಿ ಕಾಳು ಸಾರು, ಚಲೋ ಐತಲ್ಲ ಸರ್. ಇಷ್ಟೊತ್ತು ನಾವು ಅಲ್ಲಿ ನಿಂತು ರಶಲ್ಲಿ ನೂಕು ನುಗ್ಗಲಾಗಿ ಎಲ್ಲ ಆಗಿದ್ದಕ್ಕೂ ಸಾರ್ಥಕ ಆಯಿತು. 50 ರೂಪಾಯಿ ಒಳ್ಳೆ ಊಟ ಅರೇಂಜ್ ಮಾಡ್ಯಾರ, ನಮ್ಗೆ ಹ್ಯಾಪಿ. ಭಾಳ ಚಂದ ಮಾಡ್ಯಾರ ನೋಡ್ರಿ.
ಅಲ್ಲಿನೂ ಅಷ್ಟೇ ನೋಡಿ, ಕಡ್ಡಿಗಳೆಲ್ಲ ಹಾಕಾರ. ಖುಷಿ ಆಯ್ತು. ಸೊ ಆರ್ಗನೈಸರ್ಸ್ ಯಾರಿದ್ದೀರೋ GKVK team ಕಡೆಯಿಂದ ಈ ಫುಡ್ ಇದಕ್ಕೆ, so thank you so much. ಸ್ವಲ್ಪ ಅದು ಎಂಟ್ರೆನ್ಸು ಬಿಟ್ಟರೆ ಊಟ ಸೂಪರ್ ಸರ್. ಸಾಕಾಯ್ತು. ಸುಣ್ಣ ಬರಲಪ್ಪ ನೋಡಿ, ಎರಡನೇ ಮಧ್ಯ. Thank you. ನೋಡಿ ರಸಮ್ ಸಾರು. ಇನ್ನೂ ಸ್ವಲ್ಪ ಅಣ್ಣ, ಸಾಕು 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 ಬಿಡಿ. ಅರ್ಜೆಂಟ್ ಇದೆಯಲ್ಲ ಪಾಪ, ಮತ್ತೆ ಜನ ಜಾಸ್ತಿ ಅಲ್ಲ, ಸೊ ಮುದ್ದೆ ತಿನ್ನೋಕ್ಕೂ ಬಿಟ್ಟಿಲ್ಲ. ನೈಸ್. ನೋಡಿ ಅನ್ನ ರಸಮ್. ಚೆನ್ನಾಗಿದೆ. ಇಲ್ಲ ಕಣ, thank you. ಹಾಗೆ ಜಹಾಂಗೀರ್ ಸರ್, ಒಳ್ಳೆ ಊಟ, 50 ರೂಪಾಯಿಗೆ. ಕ್ಯಾಟ್ರಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಮಾಡೋರೆ. ಇಲ್ಲಿ ಬರೋ ರೈತರಿಗೆ ಎಲ್ರಿಗೂ ಯೂಸ್ ಆಗಲಿ ಅಂತ 50 ರೂಪಾಯಿಲಿ ಅನ್ಲಿಮಿಟೆಡ್ ಊಟ. ಅಂದರೆ ಸ್ವೀಟ್ ಒಂದೇ ಒಂದು ಸಾರಿ ಕೊಡ್ತಾರೆ, ಅದು ಬಿಟ್ಟು ಎಲ್ಲ ಅನ್ಲಿಮಿಟೆಡು. ಒಳ್ಳೆ ಹುರುಳಿಕಾಳು ಸಾಂಬಾರು, ಪಲ್ಯ, ರಸಮ್ಮು, ಪಲ್ಯ. ನೋಡಿ ಕೈ ತೊಳೆಯೋಕ್ಕೆ ವಿಶಾಲವಾದ ಜಾಗ ಇದೆ, ಒಳ್ಳೆ ಅರೇಂಜ್ಮೆಂಟ್ಸು. ಸೊ ನಾವು ಇವ್ರ ಹತ್ರ ಮಾತಾಡಿದ್ದೆ, ಅವ್ರು ಹೇಳಿದ್ರು ಸೊ ಇದು ಸಬ್ಸಿಡಿಯಿಂದ ಊಟ ಕೊಡ್ತಿರೋದಂತೆ. ಸೊ ಯೂನಿವರ್ಸಿಟಿಯವರು ಮಿಕ್ಕಿದ ಕಾಸನ್ನ ಅವರಿಗೆ ಕ್ಯಾಟ್ರಿಂಗ್ ಅವ್ರು ಕೊಡ್ತಾರೆ. ಸೊ ಸಬ್ಸಿಡಿ ದರಲ್ಲಿ ಇದಕ್ಕೆ 50 ರೂಪಾಯಿ ಊಟ ಬರ್ತಾಯಿದೆ. ಒಳ್ಳೆ ಪೌಷ್ಟಿಕ ಆಹಾರ, ಹುರುಳಿಕಾಳು ಸಾರು, ಪಲ್ಯ, ಮುದ್ದೆನೂ ಅನ್ಲಿಮಿಟೆಡು, ಎಲ್ಲ ಅನ್ಲಿಮಿಟೆಡು. ಮಸ್ತ್ ಮಜಾ ಬಂತು. ಸೊ ಇದೇ ಥರ ಮಂಗ್ರೀಸನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ಇನ್ನೊಂದು ವೀಡಿಯೋಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.